SION Kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶದ ಸೈನಿಕರನ್ನ ಭೇಟಿ ಮಾಡಿ ಅವರಿಗೆ ಅವ್ರ ಜೊತೆ ಒಂದು ರೀತಿ ವಿಜಯೋತ್ಸವನ ಆಚರಿಸ್ತಕ್ಕಂಥ ಮತ್ತು ಸೈನಿಕರಿಗೆ ತಮ್ಮ ಖುಷಿಯನ್ನ ಹೇಳ್ತಕ್ಕಂಥ ಪ್ರಯತ್ನವನ್ನ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದರಲ್ಲಿ ಅವರೇ ಮುಖ್ಯವಾಗಿ ಹೇಳಿದ್ದು ಅಂದ್ರೆ, ಇಡೀ ಭಾರತ ದೇಶಕ್ಕೆ ಇವತ್ತು ನಮ್ಮ ಭಾರತ್ ಮಾತಾ ಕಿ ಜೈ ಅನ್ನೋದು ಎಲ್ಲರಿಗೂ ಕೇಳಿಸ್ತಾ ಇದೆ ಮತ್ತು ಅರ್ಥ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ. ಅಂದ್ರೆ ಇದಕ್ಕೆ ಪಾಕಿಸ್ತಾನ ಏನ್ ಹೇಳ್ತಾ ಇದೆ, ನರೇಂದ್ರ ಮೋದಿ ಅವರ ಈ ಸ್ಪೀಚ್ಗೆ, ನಿನ್ನೆ ಮಾಡಿದ ಸ್ಪೀಚ್ಗೆ ಮತ್ತು ಇವತ್ತು ಅವರು ಭೇಟಿ ಮಾಡಿದ್ದಕ್ಕೆ ಪಾಕಿಸ್ತಾನ ಏನ್ ಹೇಳ್ತಾ ಇದೆ ಅಂತಂದ್ರೆ, ಭಾರತ ಅರ್ಥ ಮಾಡ್ಕೊಂಡಿದೆ ನ್ಯೂಕ್ಲಿಯರ್ ಶಕ್ತಿ ಏನು ಅಂತ ಹೇಳಿ, ಮತ್ತು ಈ ಪ್ರಾದೇಶಿಕತೆ ಅಂದ್ರೆ ಏನು, ಪಾಕಿಸ್ತಾನ, ಇಂಡಿಯಾ, ಚೀನಾ ಮತ್ತು ಏನ್ ಈ ಭಾಗ ಇದೆಯಲ್ಲ, ಈ ಏಷ್ಯಾ ಭಾಗ ಶಾಂತಿ ಇರ್ಬೇಕು ಅಂತ ಹೇಳಿ, ಶಾಂತಿಯಿಂದ ಇರ್ಬೇಕು ಅಂತ ಹೇಳಿ ಇಂಡಿಯಾ ಅರ್ಥ ಮಾಡ್ಕೊಂಡಿದೆ ಮತ್ತು ತನ್ನ ನಾಗರಿಕರ ಪ್ರಾಣದ ಬೆಲೆಯನ್ನು ಕೂಡ ಇಂಡಿಯಾ ಅರ್ಥ ಮಾಡ್ಕೊಂಡು ಅಂತ ಹೇಳಿ ಪಾಕಿಸ್ತಾನ ರಿಯಾಕ್ಟ್ ಮಾಡುತ್ತೆ. ಅಂದ್ರೆ ನಾವು ನಮ್ಮ ನ್ಯೂಕ್ಲಿಯರ್ಗೆ ಮೋದಿ ಎದುರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಪಾಕಿಸ್ತಾನ ಹೇಗೆ ರಿಯಾಕ್ಟ್ ಮಾಡಿದೆ, ಹಾಗೆ ವರ್ಲ್ಡ್ ಮೀಡಿಯಾ ಕೂಡ ಮೋದಿಯವರ ನಡೆಯನ್ನ ಒಂದು ಸರಿ ಉತ್ತಮವಾದ ನಡೆ ಇದು, ಸರಿಯಾದ ನಿರ್ಧಾರವನ್ನ ಮೋದಿ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನರೇಂದ್ರ ಮೋದಿಯವರ ಭಾಷಣವನ್ನ ಕುರಿತಂತೆ ಎಲ್ಲೂ ಕೂಡ ಯಥಾವತ್ತಾಗಿ ತೆಗೆದುಕೊಳ್ಳೋದ್ರ ಜೊತೆಗೆ ಭಾರತ ಗ್ಲೋಬಲ್ ಮೀಡಿಯಾ ಆಪರೇಷನ್ ಸಿಂಧೂರನ್ನ ಹೇಗೆ ನಡುತ್ತೆ, new normal on terror, new normal ಅಂತ ಹೇಳ್ತಾರೆ. ಇದಕ್ಕೆ Pakistan against nuclear blackmail and future attacks. PM Modi says terror and talks cannot go together with Pakistan. ಇಲ್ಲಿ terror and trade, terror talks cannot go together ಅಂತ ಮೋದಿಯವರ ಹೇಳಿದ ಮಾತನ್ನ ಇಲ್ಲಿ ಎಂಫಸೈಸ್ ಮಾಡಲಾಗಿದೆ. ಮತ್ತು it's not, ಇನ್ನೊಂದು ಮೋದಿಯವರ ಮಾತು, there is not an era of war but neither is it an era of terrorism. ಇದು ಯುದ್ಧದ ಕಾಲ ಅಲ್ಲ, ಹಾಗೆ ಭಯೋತ್ಪಾದನೆ ಕೂಡ ಅಲ್ಲ ಅಂತ ಹೇಳಿ ಮೋದಿ ಹೇಳಿದನ್ನ ಇಲ್ಲಿ ಮೀಡಿಯಾಗಳು ಮೆನ್ಷನ್ ಮಾಡಿದಾವೆ. ವಾಷಿಂಗ್ಟನ್ ಪೋಸ್ಟ್ ಏನ್ ಹೇಳ್ತಾ ಇದೆ, ಪ್ರೈಮ್ ಮಿನಿಸ್ಟರ್ ಸ್ಪೀಚ್ ಅನ್ನ highlighting his caution Islamabad that India has only paused, ಅಂದ್ರೆ ಈಗ ಸದ್ಯಕ್ಕೆ ತಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, its military action and will retaliate on its own terms ಅನ್ನೋ, ಮತ್ತೆ ತಿರುಗಿ ಹೊಡಿತೀವಿ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. UK newspaper the Guardian ಹೇಳ್ತಾ ಇದೆ, highlighting the response nuclear threat that had loomed over last week's escalating tensions. Nuclear threat ಈಗ ಎಸ್ಕಲೇಷನ್ ತಡೆಯೋದಕ್ಕೆ ಕಾರಣವಾಗಿದೆ. ಮತ್ತೆ ಇನ್ನೊಂದು ಹೇಳ್ತಾರೆ, future conflict Pakistan India would not have tolerate. ಇನ್ನೊಂದು ಇದನ್ನ ತಾಳೋದಿಲ್ಲ, ಯಾವುದೇ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ ಕೂಡ ತಾಳೋದಿಲ್ಲ, ಹಾಗೆ ಇನ್ನೊಂದು ದಾಳಿಯನ್ನು ಕೂಡ ತಾಳೋದಿಲ್ಲ ಅಂತ ಹೇಳಿ ವರದಿ ಮಾಡಲಾಗಿದೆ. ಇನ್ನು BBC ಹೇಳ್ತಾ ಇದೆ, BBC report ಮಾಡ್ತಾ ಇದೆ, "Water and blood cannot flow together and is warning of a strong reaction Pakistan event in any future attack. This is not an war of era of war, but is also not an era of terror." BBC ಅವರ ಮಾತನ್ನ ಒಂದು ಕೋಟ್ ಮಾಡ್ತಾ ಇದೆ. ಇನ್ನು PM ಮೋದಿ ಅವರ assertion, Operation Sindoor struck new line fight against terror. New line terror ಇದನ್ನ ಹೇಳ್ತಾ ಇದೆ. It's a new normal, a new yardstick and a new normal. ಅಂದ್ರೆ ನಾವು ಟೆರರಿಸಂ ನ ಸಹಿಸಲ್ಲ ಅನ್ನೋದು ಇನ್ನು ಮುಂದಿನ ನ್ಯೂ ನಾರ್ಮಲ್ ಇದು. Took prominence in Japan Times coverage. ಇದರಲ್ಲಿ ಜಪಾನ್ ಟೈಮ್ಸ್ ಇದನ್ನ ಕವರ್ ಮಾಡಿದೆ. ಹಾಗೆ ಪಾಕಿಸ್ತಾನ ಬ್ರಾಡ್ಕಾಸ್ಟರ್ ಸಾಮಾ TV coverage ಹೇಳುತ್ತೆ, ಏನು ಸಸ್ಪೆಂಡೆಡ್ not ended, suspend ಆಗಿದೆ ಆದ್ರೆ ಕೊನೆ ಆಗಿಲ್ಲ ಅಂತ ಹೇಳಿ ಮೋದಿಯವರ ಭಾಷಣವನ್ನ ಅದು ಹೈಲೈಟ್ ಮಾಡಿದೆ. ಮತ್ತು ಪಾಕಿಸ್ತಾನ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ಗೆ ಹೆದರೋದಿಲ್ಲ ಅಂತ ಹೇಳಿ ಕೂಡ ಹೇಳ್ತಾ ಇದೆ. ಇದು ಮೋದಿಯವರ ಭಾಷಣವನ್ನ ಹೇಗೆ ಇಡೀ ವರ್ಲ್ಡ್ ಮೀಡಿಯಾ ನೋಡಿದೆ ಅಂತ ಹೇಳಿ ಒಂದು ಅನಾಲಿಸಿಸ್. ಇವತ್ತು ನರೇಂದ್ರ ಮೋದಿಯವರು ಮುಖ್ಯವಾಗಿ ಒಂದು ನಾನು ಆಗ್ಲೇ ಹೇಳಿದೆ, ಅವರು ಭೇಟಿ ಮಾಡಿದ್ರು, ಒಂದು ಸೇನೆಯ ಜೊತೆ ಮಾತನಾಡಿದ್ರು, ಸೇನೆಯ ಜೊತೆ ಇದ್ರು. India Pakistan ceasefire, India has just paused military actions. ಇದನ್ನೇ ಮತ್ತೆ ಅವರು ಇವತ್ತು ಪುನರುಚ್ಚರಿಸಿದ್ದಾರೆ ನರೇಂದ್ರ ಮೋದಿ ಅವರು. ಆಪರೇಷನ್ ಸಿಂಧೂರ್ ಅನ್ನು ಕುರಿತಂತೆ, operations against Pakistan have been kept in abeyance and future will depend on their behavior. Prime Minister Narendra Modi on Monday. Monday report ಅನ್ನ ಎಲ್ಲ ಈಗ ಫ್ರೆಶ್ ರಿಪೋರ್ಟ್ ಅಂತ ಹೇಳಿ ಎಲ್ಲ ತೋರಿಸ್ತಾ ಇದ್ದಾರೆ. ಆದ್ರೆ ಇವತ್ತು ಅವರು ಸೇನೆಯ ಭೇಟಿ ಮಾಡಿ, ಸೇನೆಯ ಜೊತೆ ಮಾತನಾಡಿ, ಸೇನೆಯ ಜೊತೆ ಕೂಗಿ, ಅವ್ರ ಜೊತೆ ಘೋಷಣೆಯನ್ನ ಭಾರತ್ ಮಾತಾ ಕಿ ಜೈ ಅಂತೇಳಿ, ಇದು ನಮ್ಮ ದೇಶದ ಸೇನೆ ಮಾಡಿರ್ತಕ್ಕಂಥ ಸಾಧನೆ, ನಾವು ಸರಿಯಾದ ಉತ್ತರವನ್ನ ಕೊಟ್ಟಿದ್ದೀವಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ನರೇಂದ್ರ ಮೋದಿಯವರ ಈ ಒಂದು ಅಂದ್ರೆ ಸೈನ್ಯನೂ ಕೂಡ ತಮ್ಮ ಈ ಒಂದು ಪ್ರಚಾರಕ್ಕೆ ಚುನಾವಣಾ ಭಾಷಣ ರೀತಿಯಲ್ಲಿ ಅವರು ಭಾಷಣ ಮಾಡ್ತಾರೆ. ಭಾಷಣ ಕೂಡ ಈಗ ಹಾಕಿದೀವಿ ನಾವು, ನೀವು ನೋಡ್ಬೋದು ನೀವು ನಮ್ಮ ಚಾನಲ್ ಅಲ್ಲಿ. ಇಲ್ಲಿ India only pause military action against Pakistan ಅನ್ನೋದನ್ನೇ ಹೆಚ್ಚು ಎಲ್ಲ ಚಾನೆಲ್ಗಳಲ್ಲಿ, ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಬಿಂಬಿಸಲಾಗಿದೆ. ಇದು Modi warns India monitoring Pakistan close. ನಾವು ಇದನ್ನ ಬಹಳ ಹತ್ರದಿಂದ ನೋಡ್ತಾ ಇದೀವಿ, ಇವ್ರು ಏನ್ ಮಾಡ್ತಾರೆ ಅನ್ನೋದನ್ನ ಅದನ್ನ ಇಟ್ಕೊಂಡು ನಾವು ಮುಂದೆ ಹೇಳ್ತೀವಿ ಅಂತ ಕೂಡ ಹೇಳ್ತಾರೆ. ನಾವು ಮುಂದೆ ನಿರ್ಧಾರ ಮಾಡ್ತೀವಿ. ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ, ಆಪರೇಷನ್ ಸಿಂಧೂರ ಏನು ಪಾಕ್ ಅಣ್ವಸ್ತ್ರ ಬೆದರಿಕೆಗೆ ಎದುರೋದಿಲ್ಲ, ಪಾಕ್ ಸೇನೆಯ ಡ್ರೋನ್ ಬಜೆಟ್ ಜೆಟ್ಗಳನ್ನು ಹೊರಡಿಸಲಾಗಿದೆ. ನಮ್ಮ ಡ್ರೋನ್ಗಳು, ಕ್ಷಿಪಣಿಗಳನ್ನು ಕೂಡ ನಾವು ಎಲ್ಲ ಯಶಸ್ವಿಯಾಗಿ ಇಟ್ಕೊಂಡಿದ್ದೀವಿ. ಮತ್ತೆ ಇನ್ನೂ ಒಂದು ಈಗ ಮಾಹಿತಿಗಳು ಏನ್ ಬಂದರೆ S-400 ಇನ್ನೊಂದು S-400 ವ್ಯವಸ್ಥೆಯನ್ನ ರಷ್ಯಾದಿಂದ ತರಿಸ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಒಂದು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ನರೇಂದ್ರ ಮೋದಿ ಅವರ ಇವತ್ತಿನ ಮತ್ತು ನಿನ್ನೆಯ ಮಾತುಗಳನ್ನೇ ನಾವು ಇವತ್ತು ಗಮನಿಸೋದಾದ್ರೆ ವೀಕ್ಷಕರೇ, ನರೇಂದ್ರ ಮೋದಿ ಹೇಳ್ತಾರೆ, ಪಹಲ್ಗಾಮ್ ದಾಳಿ ನನಗೆ ದುಃಖವಾಗಿದೆ, ಬಹಳ ನೋವಾಗಿದೆ ಅಂತ ಹೇಳ್ತಾರೆ. ಈ ನೋವಾಗಿ 26 ಜನ, 26, 27 ಜನ ಯಾರನ್ನಾದ್ರೂ ನರೇಂದ್ರ ಮೋದಿ ಭೇಟಿಯಾಗಿದ್ರ? ಯಾರ ಕುಟುಂಬಕಾರ ಸಾಂತ್ವನ ಹೇಳಿದ್ರ? ಕೇಂದ್ರ ಸರ್ಕಾರದಿಂದ ಇದುವರೆಗೂ ಒಂದೇ ಒಂದು ರೂಪಾಯಿ ಪರಿಹಾರ ಘೋಷಣೆ ಮಾಡಿದಾರ? ಮತ್ತು ಅವ್ರ ಕುಟುಂಬಸ್ಥರು ಕೇಳ್ತಾ ಇದ್ದಾರೆ, ಇದು ಒಂದೇ ಒಂದು ರೂಪಾಯಿ. ನನಗೆ ಯಾಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, 50 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿ ಅಂತೇಳಿ ತೇಜಸ್ವಿ ಸೂರ್ಯ ಒತ್ತಾಯ ಮಾಡಿದ್ರು ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯ ಸರ್ಕಾರ 10 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು, ಆಯಾ ರಾಜ್ಯ ಸರ್ಕಾರಗಳು ಘೋಷಣೆ ಮಾಡಿದ್ರು. ಆದ್ರೆ ನರೇಂದ್ರ ಮೋದಿ ಅವರ ಸರ್ಕಾರ ಒಂದೇ ಒಂದು ರೂಪಾಯಿ ಘೋಷಣೆ ಮಾಡಿದ್ಯಾ? ಒಂದು ರೂಪಾಯಿ. ಇದನ್ನ ಯಾರಾದ್ರೂ ಕೇಳ್ತಾರ? ಕೆಲವರು ನನಗೆ ಕೇಳ್ತಾ ಇದ್ರು, ಕೆಲವರು ಗಾಂಧೀಜಿಯವರು ಪಾಕಿಸ್ತಾನ ವಿಭಜನೆಯಾದಂತ ಸಂದರ್ಭದಲ್ಲಿ 50 ಲಕ್ಷ ರೂಪಾಯಿ, ಇಷ್ಟು ಲಕ್ಷ ರೂಪಾಯಿ ಕೊಡಿ ಅಂತೇಳಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರು. ಸೊ ಇದು ನಿಮಗ್ ಕಾಣಿಸಲ್ವಾ ಅಂತ ಕೇಳಿ. ಇನ್ ಕೆಲವರು ಮಹಾ ಎಂತದ್ದು ಮಂಗಳೂರಿನಲ್ಲಿ ಕೊಲೆಯಾದಂತಹ ಸುಹಾಸ್ ಶೆಟ್ಟಿ, ಸುಹಾಸ್ ಶೆಟ್ಟಿನೇನೋ ಇದಿರತ್ತ ರೌಡಿ ಶೆಟ್ಟಿ, ಅವನಿಗೆ ಪರಿಹಾರ ಕೊಡ್ಲಿಲ್ಲ ಅಂತ ಕೇಳಿ. ಆದ್ರೆ ಯಾವೊಬ್ಬ ಕನ್ನಡಿಗ, ಯಾವೊಬ್ಬ ಭಾರತೀಯ ಕೂಡ ನರೇಂದ್ರ ಮೋದಿ ಅವರ ಸರ್ಕಾರವನ್ನ ಕೇಳ್ತಾ ಇಲ್ಲ. ಏನಂತ ಹೇಳಿ, ನೀವು 26 ಜನ ಏನ್ ಸತ್ರಲ್ಲ, ಅವ್ರಿಗೆ ಭಾರತ ಸರ್ಕಾರದಿಂದ ಏನ್ ಪರಿಹಾರ ಕೊಟ್ಟು? ಮತ್ತು ರಾಹುಲ್ ಗಾಂಧಿಯವರ ಮೂಲಕ ಅಲ್ಲಿಯ ಸಂತ್ರಸ್ತರು ಹೇಳಿದ್ರು, ನಮ್ಗೆ ಶಹೀದ್ ಅಂದ್ರೆ ಹುತಾತ್ಮ ಪಟ್ಟವನ್ನ ನಮ್ಗೆ ಕೊಡಿ ಅಂತ ಹೇಳಿ. ಆದ್ರೆ ಅದ್ರ ಬಗ್ಗೆ ಚಕಾರವೇ ಇಲ್ಲ ಮೋದಿ ಸರ್ಕಾರ. ಅಟ್ಲೀಸ್ಟ್ ತಮ್ಮ ಕೈಯಲ್ಲಿ ಸಾಧ್ಯವಾದ ಜಾಗಗಳಿಗೆ ರಾಹುಲ್ ಗಾಂಧಿ ಹೋಗಿ ಭೇಟಿ ಮಾಡಿದ್ರು. ಬಿಜೆಪಿಯವರು ಹೋಗಿ ಭೇಟಿ ಮಾಡಿದ್ರು ನಾಯಕರು, ಅವರೆಲ್ಲ ಅವ್ರಿಗೆ ನಾಯಕರಿಗೆ ಸರಿಯಾಗಿ ಮರ್ಯಾದೆ ಮಾಡಿ ಕಳಿಸಿದ್ರು. ಪ್ರಶ್ನೆಗಳನ್ನ ಕೇಳಿದ್ರು, ನಮ್ಗೆ ಯಾಕೆ ರಕ್ಷಣೆ ಕೊಡಲ್ಲ ನೀವು, ಬರೀ VIPಗಳಿಗೆ ಮಾತ್ರ ರಕ್ಷಣೆ ಅಂತ ಕೇಳಿದ್ರು. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅಂತ ಯಾರನ್ನೂ ಕೂಡ ಭೇಟಿ ಆಗಿಲ್ಲ, ಆದ್ರೆ ನಂಗೆ ದುಃಖ, ಬಹಳ ದುಃಖ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅವರು ಇನ್ನೂ ಆ ಸತ್ತವರ ಶವ ಸಂಸ್ಕಾರ ಕೂಡ ಆಗಿರ್ಲಿಲ್ಲ ಕೆಲವರದ್ದು, ಆಗ್ಲೇ ಅವ್ರು ಬಿಹಾರಲ್ಲಿ ಕೂತ್ಕೊಂಡು ಚುನಾವಣಾ ಭಾಷಣ ಮಾಡ್ತಾರೆ. ಅದು ನರೇಂದ್ರ ಮೋದಿಯವರ ದುಃಖ. ನೀವು ಅರ್ಥ ಮಾಡ್ಕೋಬೇಕು ನರೇಂದ್ರ ಮೋದಿ ಅವರ ದುಃಖ. ಇನ್ನು ಪರಮಾಣು ಬ್ಲಾಕ್ ಮೇಲ್ ಸಹಿಸೋದಿಲ್ಲ ಅಂತ ಹೇಳಿದ್ರು. ಮತ್ತೆ ಇದನ್ನೇ ನಾನು ಆಗ್ಲೇ ಹೇಳಿದಾಗ ಇಡೀ ವರ್ಲ್ಡ್ ಮೀಡಿಯಾ ಅದನ್ನ ಹೈಲೈಟ್ ಮಾಡ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪರಮಾಣು ಬ್ಲಾಕ್ ಮೇಲ್ ಮಾಡ್ತಾರೋರು ಯಾರು? ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ ಮಾಡ್ತಾ ಇರೋರು ಯಾರು? ಪಾಕಿಸ್ತಾನ ಮಾಡ್ತಾ ಇದೆಯಾ, ಚೀನಾ ಮಾಡ್ತಾ ಇದೆಯಾ, ಅಥವಾ ಅಮೆರಿಕ ಮಾಡ್ತಾ ಇದೆಯಾ? ಯಾವಾಗ ಬ್ಲಾಕ್ ಮೇಲ್ ಮಾಡಿದ್ರು? ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗಿದೆ, ಪಾಕಿಸ್ತಾನದಲ್ಲಿ ನ್ಯೂಕ್ಲಿಯರ್ ಲೀಕೇಜ್ ಆಗಿದೆ ಅಂತ. ಒಂದ್ ವೇಳೆ ಪಾಕಿಸ್ತಾನ ನ್ಯೂಕ್ಲಿಯರ್ ಲೀಕೇಜ್ ಆಗಿದ್ರೆ ಕೂಡ ಕಾಶ್ಮೀರ ಮತ್ತು ಗಡಿ ಉತ್ತರ ಭಾರತದ ಬಹುತೇಕ ರಾಜ್ಯಗಳು ಈ ನ್ಯೂಕ್ಲಿಯರ್ ಲೀಕೇಜ್ಗೆ ಬಲಿಯಾಗ್ತವೆ. ಭಾರತದ ರಾಜ್ಯಗಳು ಕೂಡ ಬಲಿಯಾಗ್ತವೆ. ಅಲ್ಲಿಯ ಜನರ ಉಸಿರಾಟಕ್ಕೆ, ಅಲ್ಲಿಯ ಉಸಿರಾಟಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತ ಸ್ಥಿತಿಯಲ್ಲಿ ಬರುತ್ತೆ. ಸಾವಿರಾರು ಜನ ಸಾಯ್ಬೋದು, ಸಾವಿರಾರು ಜನ ಸಾಯ್ಬೋದು. ಸೊ ಅವಾಗ ನರೇಂದ್ರ ಮೋದಿ ಹೇಳ್ತಾರೆ, ನಂಗೆ ದುಃಖ ಆಯ್ತು ಪಾಪ, ಎಷ್ಟೋ ಜನ ಸತ್ತರು, ನಂಗೆ ದುಃಖ ಆಯ್ತು ಅಂತ. ಆದ್ರೆ ನ್ಯೂಕ್ಲಿಯರ್ ವಾರ್ ಮಟ್ಟಕ್ಕೆ ತಗೊಂಡೋದವ್ರು ಯಾರು? ಯಾಕೆ ತಗೊಂಡೋದ್ರು? ಇಲ್ಲಿ ಬನ್ನಿ, ಪ್ರಶ್ನೆಗಳು. ಮೋದಿಯ ಅನ್ಆನ್ಸರ್ಡ್ ಕ್ವಶನ್ಸ್, ಅನ್ಆನ್ಸರ್ಡ್ ಕ್ವಶನ್ಸ್. ಮೋದಿ ಉತ್ತರ ಕೊಡಲ್ಲ. ನರೇಂದ್ರ ಮೋದಿಯವರ ಸ್ನೇಹಿತ ಬಲಗೈ ಬಂಟ ಚೋಟಾಬಾಯಿ, ಚೋಟಾಬಾಯಿ ಮುನ್ನಾಬಾಯಿ ಅವರು ಕೂಡ ಉತ್ತರ ಕೊಡಲ್ಲ. ಅಮಿತ್ ಶಾ, ನಾನು ಏನು ಯಾವ ಸಹಿಸೋದಿಲ್ಲ ಬ್ಲಾಕ್ ಮೇಲ್ ಅನ್ನ ಮತ್ತು ಯಾವುದೇ ಉಗ್ರ ಚಟುವಟಿಕೆಗಳನ್ನು ಸಹಿಸೋದಿಲ್ಲ ಅಂತ ಹೇಳಿ ನರೇಂದ್ರ ಮೋದಿ ಭಾಷಣ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲೇ ಕಾಶ್ಮೀರದಲ್ಲಿ ಮತ್ತೊಮ್ಮೆ ಡ್ರೋನ್ಗಳು ಬರ್ತವೆ, ಪಾಕಿಸ್ತಾನದ ಡ್ರೋನ್ಗಳು ಬರ್ತವೆ, ಕೆಲವು ಅವುಗಳನ್ನೆಲ್ಲ ಹೊರಟು. ಅಂದ್ರೆ ನೀವಿಲ್ಲಿ ಗಮನಿಸಬೇಕಾಗಿರೋದು ಏನಂತದ್ದು, ಈಗ ನ್ಯೂಸ್ ಅಪ್ಡೇಟ್ ಆಗಿದೆ, ಹೆಚ್ಚುವರಿ S-400 ಇದನ್ನ ರಷ್ಯಾ ಕೇಳಿದರೆ ರಷ್ಯಾ ಅದನ್ನು ಕೊಡಕ್ ಒಪ್ಕೊಂಡಿದೆ, ಇನ್ನಷ್ಟು ಮಜಬೂತ್ ಆಗೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಾಗಿದೆ. ಗ್ರೇಟ್. ಪರಮಾಣು ಬ್ಲಾಕ್ ಮೇಲ್ ಯಾರು ಮಾಡ್ತಾ ಇದಾರೆ ಅಂತ ಹೇಳಿ ಹೇಳೋದಕ್ಕೆ ಉತ್ತರ ಕೊಡ್ಲಿಲ್ಲ. ಪ್ರಧಾನಿ ಭಾಷಣ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ದಾಳಿ ಆಯ್ತು, ಡ್ರೋನ್ ದಾಳಿ ಆಯ್ತು ನಾಲ್ಕೈದು ಕಡೆ. ಸೊ ಅದನ್ನ ಭಾರತೀಯ ಆರ್ಮಿಯವರು ಹೊರಡುಳಿಸ್ತು. ಅಲ್ಲಿ ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ, ನಿಮ್ಮ ಯಾವುದೇ ಒಂದು ಸಣ್ಣ ಟೆರರ್ ಅಟ್ಯಾಕ್ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನೀವು ಅದನ್ನ ಯುದ್ಧ ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಇಡೀ ಮೀಡಿಯಾ ಹೇಳ್ತಾ ಇದೆ, Operation Sindoor paused not stopped ಅಂತ ಹೇಳ್ತಾರೆ. ಹಾಗಾದ್ರೆ ಕದನ ವಿರಾಮ ಅಂತ ಹೇಳಿ ನಿಮ್ಮ my dear friend Donald Trump ಹೇಳ್ತಾರೆ, ನಾನ್ ಬಹಳ ಕಷ್ಟಪಟ್ಟು ಎಲ್ಲ ಮಾಡಿ ಅದನ್ನ ಕದನ ವಿರಾಮ ಘೋಷಣೆ ಮಾಡಿದೀನಿ ನಾನು, ಇವರಿಬ್ಬರಿಗೂ ನಾನು ಪಾಠ ಕಲಿಸಿದೀನಿ ಅಂತ ಹೇಳ್ತಾ ಇದ್ದಾರೆ, ಕ್ಲೈಮ್ ಮಾಡ್ತಾ ಇದ್ದಾರೆ. Is claiming ceasefire Donald Trump. ಆದ್ರೆ ಡೊನಾಲ್ಡ್ ಟ್ರಂಪ್ ಸೀಸ್ ಫೈರ್ ಘೋಷಣೆ ಮಾಡಿ ಎಲ್ಲ ಮಾಡಿದ್ರು, ಭಾರತದ ಮೀಡಿಯಾ ಡೊನಾಲ್ಡ್ ಟ್ರಂಪ್ ಅನ್ನ ಪ್ರಶ್ನೆ ಮಾಡಲಿಲ್ಲ. ಅರ್ನಾಬ್ ಗೋಸ್ವಾಮಿ ಮಾಡಿದ್ರು ಮತ್ತು ಅವ್ರ ವಿಡಿಯೋವನ್ನ ಡಿಲೀಟ್ ಮಾಡಿದ್ರು ಅವರೇನೆ. ಹಂಗ್ ಪ್ರಶ್ನೆ ಮಾಡಿದ್ದನ್ನ ಅಮೆರಿಕಕ್ಕೆ ಏನ್ ಶಕ್ತಿ ಇದೆ, ಏನ್ ಪಾತ್ರ ಇದೆ, ಅವ್ರು ನಮ್ಮ ದೇಶದ ಬಗ್ಗೆ ಯಾಕೆ ನಿರ್ಧಾರ ತಗೋತಾರೆ ಅಂತೆಲ್ಲ ಏನ್ ಬಹಳ ಹಾರ್ಬಡಿನ ಮಾತಾಡಿದ್ರು. ಕೊನೆಗೆ ಆ ವಿಡಿಯೋವನ್ನ ತೆಗೆದಾಕ್ಬೇಕಾಯ್ತು. ಯಾಕೆ ತೆಗೆದಾಕಿದ್ರು ನನಗೆ ಗೊತ್ತಿಲ್ಲ. ಅವ್ರ ಆರ್ಡರ್ ತೆಗೆದು ಹೇಳಿ, ಅವ್ರು ಆ ವಿಡಿಯೋವನ್ನ ತೆಗೆದಾಕಿ ಅಂತ ಹೇಳಿ ಆರ್ಡರ್ ಮಾಡಿದವ್ರು ಯಾರು ಗೊತ್ತಿಲ್ಲ.
ಇಲ್ಲಿ ಯಾರು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಬ್ಲಾಕ್ ಮೇಲ್ ಅನ್ನ ಹೇಳ್ಬೇಕು. ಮತ್ತು ಸರ್ವ ಪಕ್ಷಗಳ ಸಭೆಯಲ್ಲಿ, ಸರ್ವಪಕ್ಷ ಸಭೆ ಅಥವಾ ಪಾರ್ಲಿಮೆಂಟ್ ಸ್ಪೆಷಲ್ ಸೆಷನ್ ಕರಿಬೇಕು. ಇದನ್ನೇ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಆ ಒತ್ತಾಯ ಮಾಡ್ತಾ ಇದ್ರೆ ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ ಅವರೀಗ. ನಾಳೆಯಿಂದ, ಇವತ್ತಿಂದನೇ, ನಾಳೆಯಿಂದ ತಿರಂಗ ಯಾತ್ರಾ ಶುರು ಮಾಡ್ತಾರೆ. ತಿರಂಗ ಯಾತ್ರಾ, ತಿರಂಗ ಯಾತ್ರಾ ಕಾಂಗ್ರೆಸ್ ವರ್ಲ್ಡ್ ಎಲ್ಲ. ಇವ್ರಿಗೆ ಅದು copy, they are all copy cats, copy cats. Ajay Sahani war expert ಒಂದು ಟ್ವೀಟ್ ಮಾಡ್ತಾರೆ. ಈ ರೀತಿ ಏನಾದ್ರೂ ಬ್ಲಾಕ್ ಮೇಲ್ ಆಗಿದ್ದಿದ್ರೆ, ಯಾವ್ದ್ರದ್ದು ಪರಮಾಣು ಬ್ಲಾಕ್ ಮೇಲ್ ಆಗಿದ್ರೆ ಇಷ್ಟೊತ್ತಿಗೆ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ವಿದೇಶಿಯರ ಎಂಬೆಸಿಗಳನ್ನ ಮುಚ್ಚುತ್ತಾ ಇದ್ರು, ಜನ ವಾಪಸ್ ಕರೆಸ್ಕೊತಾ ಇದ್ರು. ಆ ರೀತಿ ಆಗಿದ್ರೆ ಈವನ್ ಡೊನಾಲ್ಡ್ ಟ್ರಂಪ್ ಕೂಡ ತಮ್ಮ ಎಲ್ಲ ಎಂಬೆಸಿಗಳನ್ನ ಕರೆಸ್ತಾ ಇದ್ರು, ವಾಪಸ್ ಕರ್ಸ್ಕೊಂಡ್ಬಿಡ್ತಾ ಇದ್ರು, ಇಲ್ಲಿ ಯಾರನ್ನ ಇರಕ್ ಬಿಡ್ತಿರ್ಲಿಲ್ಲ. ವಾರ್ ಎಕ್ಸ್ಪರ್ಟ್ ಅಜಯ್ ಸಹಾನಿ ಹೇಳ್ತಾ ಇರೋದು. ಹಾಗಾದ್ರೆ ಮೋದಿ ಹೇಳ್ತಾ ಇರೋದು ಸುಳ್ಳ ಸತ್ಯವ? ನೀವೇ ತೀರ್ಮಾನ ಮಾಡಿ. ಯಾರು ಒತ್ತಡ ಹಾಕ್ತಾ ಇರೋದು? ಅಮೆರಿಕ ಒತ್ತಡ ಹಾಕ್ತಾ ಇದೆಯಾ? ಮತ್ತು ಇಡೀ ವಿಶ್ವಕ್ಕೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೆಯುತ್ತೆ, ಕದನವೇ ಘೋಷಣೆ ಆಗಿಲ್ಲ, ಆದ್ರೆ ಕದನ ವಿರಾಮ ಘೋಷಣೆ ಮಾಡ್ತಾರೆ Donald Trump. Is talking like, is acting like spokesperson of India. Not only spokesperson of India, is the ruler of India. ನಾನು ಹೇಳಿದೀನಿ ಅವ್ರಿಗೆ ಯುದ್ಧ ನಿಲ್ಲಿಸ್ತಾರೆ, ನಾನು ಹೇಳಿದೀನಿ ಅವ್ರಿಗೆ ಹೀಗ್ ಮಾಡ್ತಾರೆ, ಒಪ್ಕೊಂಡಿದ್ದಾರೆ ಅವರು ಅಂತ ಹೇಳ್ತಾರೆ. ಸೊ ಇದು ಮತ್ತು ಅವರು ಅವರ ಟ್ವೀಟ್ ನೀವು ಇಲ್ಲಿ ಗಮನಿಸಬೇಕು. ಅವರ ಒಂದು ಟ್ವೀಟ್ ಇಂಟ್ರೆಸ್ಟಿಂಗ್, ನಾವೆಲ್ಲರೂ ನೀವು ನೋಡಿರ್ತೀರಾ, ಮತ್ತೊಮ್ಮೆ ನಾನು ಹೇಳಿದೀನಿ ಕೂಡ ಇದನ್ನ. ಇಲ್ಲಿ ನಾವು ಗಮನಿಸಬೇಕಾದ ಏನಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟ್ವೀಟ್. ಅವ್ರು ಏನ್ ಹೇಳ್ತಾರೆ ನೋಡಿ. I am very proud of the strong and unwaveringly powerful leadership of India and Pakistan for having strength, wisdom, fortitude to fully know, understand that it was time to stop current aggression that could have lead to the death and destruction so many. ಅಪಾರ ಸಾವು ನೋವು ತಡೆಯೋದಕ್ಕೆ ಈ ಒಂದು ಟೆನ್ಷನ್ ಅನ್ನ ಕಮ್ಮಿ ಮಾಡಬೇಕು. And so much millions of good and innocent people could have died. ಇಲ್ಲದೆ ಹೋದ್ರೆ ಲಕ್ಷಾಂತರ ಜನ ಇನ್ನೋಸೆಂಟ್ ಪೀಪಲ್ ಸತ್ತೋಯ್ತಾರೆ. Your legacy is greatly enhanced by your brave actions. ನಿಮ್ಮ ಧೈರ್ಯದ ಕೆಲಸಗಳಿಂದ ನಿಮ್ಮ ಲೆಗಾಸಿ ಒಳ್ಳೇದಾಗುತ್ತೆ, ನೆನ್ಪಿಡ್ತಾರೆ ಜನ. I am proud of that USA was able to help.
ನನಗೆ ಹೆಮ್ಮೆ ಇದೆ, ಅಮೆರಿಕ ನಿಮ್ಗೆ ಹೆಲ್ಪ್ ಮಾಡಿದೆ to arrive at this historic and heroic decision. ಏನೋ ಐತಿಹಾಸಿಕ ಮತ್ತು ವೀರ ವೀರ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನಿಮಗೆ ನಾವು ಸಹಾಯ ಮಾಡಿದೀವಿ. While not even discussed, I am going to increase, ನೀವು ಹೇಳ್ದೇ ಇದ್ರು, I am going to increase trade substantially with both of these great nations. ನೋಡಿ, ಡೊನಾಲ್ಡ್ ಟ್ರಂಪ್ ನಮ್ಮನ್ನ ಪಾಕಿಸ್ತಾನಕ್ಕೆ ಈಕ್ವಲ್ ಅಂತ ಹೇಳ್ತಾ ಇದ್ದಾರೆ. ನೋ, ಪಾಕಿಸ್ತಾನ ನಮ್ಗೆ ಯಾವತ್ತೂ ಈಕ್ವಲ್ ಅಲ್ವೇ ಇಲ್ಲ. ನಮ್ಗೆ ಪಾಕಿಸ್ತಾನ ಇಂಡಿಯಾ ಸಮ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ. ನೋ, ಥೌಸಂಡ್ ಇಲ್ಲಿ ಇನ್ನೊಂದು ಹೇಳ್ತಾರೆ, "Additionally, I will work with you both to see if", ನಾನು ಇಬ್ಬರು ನಿಮ್ ಜೊತೆ ಕೆಲಸ ಮಾಡ್ತೀನಿ, "a thousand years solution can be arrived concerning Kashmir." ಏನು ಹುಚ್ಚ ನೋಡಿ ಇವನು. 1000 ವರ್ಷಗಳ ಸಮಸ್ಯೆ ಅಂತೆ ಕಾಶ್ಮೀರ. 48ರಲ್ಲಿ ಸೃಷ್ಟಿಯಾದ ಸಮಸ್ಯೆ ಇದು. ಆದ್ರೆ 1000 ವರ್ಷದ ಇತಿಹಾಸ ಅಂತ ಹೇಳ್ತಾನೆ. God bless the leadership of India and Pakistan, job well done. ಒಳ್ಳೆ ಕೆಲಸ ಮಾಡಿದ್ರೆ ಅವ್ರಿಗೆ ಕಂಗ್ರಾಟ್ಸ್. ಇನ್ನೊಂದು ಟ್ವೀಟ್ ನೀವು ಗಮನಿಸ್ಬೇಕು. ಇದೇ US president next day ಹೇಳ್ತಾರೆ, ಹೆಂಗ್ ನಾನು ಯುದ್ಧ ನಿಲ್ಲಿಸ್ತೆ, ಇವ್ರು ಏನ್ ನನ್ ಮಾತು ಕೇಳ್ತೀರ ಅವರು, ಹೆಂಗ್ ನಿಲ್ಲಿಸ್ತೆ ಅಂತಂದ್ರೆ, ಈಗಾಗಲೇ ನಾನು ಹೇಳಿದ್ದೀನಿ, ಅವ್ರು ಟ್ವೀಟ್ ಓದ್ಬೇಕು. US President Donald Trump says, "I am very proud to let you know that the leadership of India and Pakistan unwavering and powerful, but unwavering in both cases. They really were from the standpoint of having the strength and the wisdom and fortitude, fully know and understand the gravity of the situation." ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ. And we helped a lot. ನಾವು ತುಂಬಾ ಸಹಾಯ ಮಾಡಿದೀವಿ. And we also helped the trade, helped with trade. ನಾವು ವ್ಯಾಪಾರವನ್ನ ಜೊತೆ ಮಾಡಿ ಅವ್ರಿಗೆ ಸಹಾಯ ಮಾಡ್ತಾ ಇದೀವಿ. I said, "Come on, we are going to do a lot of, come on guys, we are going to do lot of trade with you guys." ನಿಮ್ ಜೊತೆ ಜಾಸ್ತಿ ವ್ಯಾಪಾರ ಮಾಡ್ತೀನಿ. ಯಾವ ಪಹಲ್ಗಾಮ್ನಲ್ಲಿ 26 ಜನರನ್ನ ಕೊಂದ್ರು ಅಂತ ಹೇಳಿ, ಮಹಿಳೆಯರ ಸಿಂಧೂರವನ್ನು ಅಳಿಸಿದ್ರು ಅಂತ ಹೇಳಿ ಮೋದಿ ಅಮೆರಿಕ ಪಾಕಿಸ್ತಾನದ ಭಯೋತ್ಪಾದನೆಗೆ ಪಾಠ ಕಲಿಸ್ತೀವಿ ಅಂತೇಳಿ ಭಾರತ ಸೇನೆಗೆ ಸಂಪೂರ್ಣ ಅಧಿಕಾರ ಕೊಟ್ಟರು, ಭಾರತ ಸೇನೆಗೆ ಸಂಪೂರ್ಣ ಫ್ರೀ ಹ್ಯಾಂಡ್ ಕೊಟ್ಟು ಅವನು ಹೊಡೆದಾಕೆ ಅವ್ರನ್ನ ಟೆರರಿಸ್ಟ್ ಅಂತ ಹೇಳಿದ್ರು. ಅದನ್ನ ಹೇಗೆ ನಿಲ್ಲಿಸ್ತೆ ಅಂತ ಹೇಳ್ತಾರೆ. We are doing with trade. ಬನ್ನಿ, come on, will do trade. If you don't stop it, we are not going to do any trade. ನೀವು ನಿಲ್ಲಿಸಲ್ಲ ಅಂದ್ರೆ ನಿಮ್ ಜೊತೆ ಏನು ವ್ಯಾಪಾರ ಮಾಡೋದೇ ಇಲ್ಲ ಅಂತ. People have never really used trade the way I used it.
ನಾನು ವ್ಯಾಪಾರ ಬಳಸ್ತಾರ ಹಂಗೆ ಬೇರೆ ಯಾರು ಬಳಸಿಲ್ಲ. People have never really used trade the way I used it. ವ್ಯಾಪಾರವನ್ನ ನಾನು ಬಳಸೋ ರೀತಿ ಯಾರು ಬಳಸಿಲ್ಲ ಇದುವರೆಗೂ. ವ್ಯಾಪಾರ ನನಗೊಂದು ವೆಪನ್ ಅನ್ನೋ ತರ ಮಾತಾಡ್ತಾರೆ. By that I can tell you, and all of a sudden they said, "I think we are going stop," and they have. ಅವರು ಈಗ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದರೆ ಸ್ಟಾಪ್ ಮಾಡ್ತಾರೆ. ಅಂದ್ರೆ 26 ಜನರ ಪ್ರಾಣಕ್ಕೆ ಅಮೆರಿಕದ ವ್ಯಾಪಾರ, ಅವರ ವ್ಯಾಪಾರ ಅದನ್ನ ಬಲಿ ತೆಗೆದುಕೊಂಡು ಇಡೀ ಘಟನೆ ಸತ್ತೋಯ್ತು. ಇದು ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್. ಅವರ ಇಲ್ಲಿ ನಾವು ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ವ್ಯಾಪಾರ ನೀವು ವ್ಯಾಪಾರ ಬೇಕಾ ಯುದ್ಧ ಬಿಡಿ ಅಂತ ಹೇಳ್ತಾರೆ, ಯುದ್ಧ ನಿಲ್ಲಿಸಿ ಅಂತ ಹೇಳ್ತಾರೆ. ಹಾಗಾದ್ರೆ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇವತ್ತು ಸೈನಿಕರ ಮುಂದೆ ಮಾತನಾಡಿದ್ದು, ಪಾಕಿಸ್ತಾನ ಬಂದು ಗಿಡಗಿಡಾಯಿಸ್ತು, ನಮ್ಮ ಮುಂದೆ ಬಂದು ಕೇಳ್ಕೊತು, ನಮ್ ಕೈಲಿ ಆಗಲ್ಲ ದಯವಿಟ್ಟು ನಿಲ್ಸಿ ಅಂತ ಹೇಳ್ತು, ಅದಕ್ಕೆ ನಾವು ನಿಲ್ಲಿಸ್ದೋ, ಅವರ ಬೇಡಿಕೆಗೆ, ಅವ್ರ ಭಿಕ್ಷೆ ಬೇಡಿದ್ದಕ್ಕೆ ಒತ್ತಾಯ ಮಾಡೋದಕ್ಕೆ ನಿಲ್ಲಿಸ್ತು ಅಂತ ಹೇಳಿ. ಆದ್ರೆ ಡೊನಾಲ್ಡ್ ಟ್ರಂಪ್ ಏನ್ ಹೇಳ್ತಾ ಇದಾರೆ? ಡೊನಾಲ್ಡ್ ಟ್ರಂಪ್ ಏನ್ ಹೇಳ್ತಾ ಇದಾರೆ? ಟ್ರೇಡ್ ಮಾಡಲ್ಲ ಅಂದೆ, ಅದಕ್ಕೆ ಅವರು ನಿಮ್ ಜಾಸ್ತಿ ಟ್ರೇಡ್ ಮಾಡ್ಬೇಕಾ ಯುದ್ಧ ನಿಲ್ಸಿ ಅಂತ ಅದಕ್ಕೆ ಮಾಡ್ತಾ ಇದಾರೆ. ಟ್ರೇಡ್ ಇಂದ ಬಹಳ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳ್ತಾರೆ. ಯಾಕೆಂದ್ರೆ ಡೊನಾಲ್ಡ್ ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್, ಸಾವಿರಾರು ಕೋಟಿ ಒಡೆಯ, ಬೇಕಾದಷ್ಟು ಬಿಸ್ನೆಸ್ ಇದೆ. ಸೊ ಅವ್ರಿಗೆ ಇಡೀ ಬಿಸ್ನೆಸ್ ಮೂಲಕ ಇಡೀ ವಿಶ್ವನ ಆಳ್ಬೇಕು ಅಂದ್ರೆ ಹೇಗೆ ಬ್ರಿಟಿಷರು ವಸಾಹತುಶಾಹಿಗಳನ್ನ ಮಾಡ್ಕೊಂಡಿದ್ರು, ವಸಾಹತುಗಳನ್ನ ಮಾಡ್ಕೊಂಡಿದ್ರು ಇಡೀ ವಿಶ್ವದಲ್ಲಿ. ಸೊ ಡೊನಾಲ್ಡ್ ಟ್ರಂಪ್ ಕೂಡ ಎಲ್ಲವನ್ನು ಅಮೆರಿಕದ ವಸಾಹತುಗಳನ್ನ ಮಾಡಕ್ ಬಿಟ್ಟಿದ್ದಾರೆ. ಅಂತ ಅಮೆರಿಕ ವಸಾಹತು ಮಾಡೋದಕ್ಕೆ ಇಡೀ ಭಾರತವನ್ನ ಇವತ್ತು ಟ್ರಂಪ್ ಕಾಲಿಗೆ ಅಡ್ಡ ಬೀಳಿಸಿ, ಟ್ರಂಪ್ ಕಾಲಿಗೆ ಬಿದ್ದು ತನ್ನನ್ನೂ ಕಳ್ಕೊಂಡು, ತನ್ನ ಮಾನ ಮರ್ಯಾದೆ ಕಳ್ಕೊಂಡು, ಇಡೀ ದೇಶದ ಮಾನ ಮರ್ಯಾದೆ ಕಳೆದಂತಹ, ಇಡೀ ದೇಶವನ್ನ ಅಡ್ಡಡ್ಡ ಮಲಗಿಸ್ಬಿಟ್ಟಂತಹ ನಾಯಕ ಯಾರಾದ್ರೂ ಇದ್ರೆ ಆ ನಾಯಕ್ ಸಾನಿ ಯಾರು ಅಂತಂದ್ರೆ ಆ ನಾಯಕ್ ಸಾನಿ ಮೋದಿ. ಮೋದಿ ಇವತ್ತು ಇಡೀ ಭಾರತ ಜನ ಇವತ್ತು ಕೇಳ್ತಾ ಇದಾರೆ, ಯಾಕೆ ಟ್ರಂಪ್ ಹೀಗ್ ಮಾತಾಡ್ತಾ ಇದಾರೆ? ಕೊನೆಗೆ ನೋಡಿ, ಟ್ರಂಪ್ ಈ ರೀತಿ ಮಾತನಾಡ್ತಾ ಇರೋದಕ್ಕೆ ಬಿಜೆಪಿಯವರಿಗೆ ಸ್ಪಷ್ಟನೆ ಕೊಡಕ್ಕಾಗ್ಲಿಲ್ಲ. ಕೊನೆಗೆ ಎಲ್ಲಿಂದ ಸ್ಪಷ್ಟನೆ ಬರ್ತಾ ಇದೆ? ಕಾಂಗ್ರೆಸ್ ಪಕ್ಷದಿಂದಲೇ ಬರ್ತಾ ಇದೆ. ಕಾಂಗ್ರೆಸ್ ಇರ್ತಕ್ಕಂಥ ಮೋದಿಯ ಏಜೆಂಟ್ಗಳು, ಬಿಜೆಪಿಯ ಏಜೆಂಟ್ಗಳು ಇವತ್ತು ಮಾತಾಡ್ತಾ ಇದ್ದಾರೆ. ಶಶಿ ತರೂರ್ ಅನ್ನೋ ಮೋದಿಯ ಏಜೆಂಟ್, ಅದಾನಿಯ ಏಜೆಂಟ್ ಮಾತಾಡ್ತಾರೆ, ಏ ಅಮೆರಿಕ ಕ್ಲೈಮ್ ಮಾಡ್ಕೊಳ್ಳಿ ಬಿಡಿ, ಮಾಡ್ಕೊಳ್ಳಿ ಅಂತ. What nonsense. ಇದ್ರ ಬಗ್ಗೆ ನಾನು ಸ್ಪಷ್ಟ ಬೇರೆ ಸಪರೇಟ್ ಕಾರ್ಯಕ್ರಮ ಕೊಡ್ತೇನೆ. ಇದು ಅಲ್ಲಿ ಇರ್ತಕ್ಕಂಥ ವಿಚಾರ. ಇದು ಡೊನಾಲ್ಡ್ ಟ್ರಂಪ್ ಅವರ ಮಾತು. ಆಪರೇಷನ್ ಸಿಂಧೂರ ಈಗ ಹೇಳ್ತಾರೆ, ಮೋದಿ ಹೇಳ್ತಾರೆ ಆಪರೇಷನ್ ಸಿಂಧೂರ ಪಾಸ್ಡ್ ಅಂತ ಹೇಳ್ತಾರೆ ಒಂದ್ ಕಡೆ. ಇನ್ನೊಂದ್ ಕಡೆ ಹೇಳ್ತಾರೆ ಬರೀ ಪಾಸ್ಡ್, ಮತ್ತೆ ಆರಂಭ ಏನಾದ್ರು ಪಾಕಿಸ್ತಾನ ತನ್ನ ನಡವಳಿಕೆ ತಿದ್ಕೊಳ್ಳಿಲ್ಲ ಅಂದ್ರೆ ನಾವು ಮತ್ತೊಮ್ಮೆ ಶುರು ಮಾಡ್ತೀವಿ ಅಂತ ಹೇಳ್ತಾರೆ. ಕದನವೇ ಆರಂಭವಾಗದೇ ಇದ್ರು, ಕದನವೇ ಆರಂಭ ಆದ್ರು ಕದನ ವಿರಾಮ ಘೋಷಣೆ ಮಾಡಿದ್ ಯಾಕೆ? ಅದನ್ನ ಅಮೆರಿಕ ಯಾಕೆ ಘೋಷಣೆ ಮಾಡ್ತು?
26,000, 26 ಜನರ ಸಾವಿಗೆ ಬೆಲೆ ಇಲ್ಲ. ಟ್ರೇಡ್ ಟೆರರ್ ಒಟ್ಟಿಗೆ ನಡೆಯಲ್ಲ ಅಂತ ಹೇಳ್ತಾರೆ. ಡೊನಾಲ್ಡ್ ಟ್ರಂಪ್ ಮಾತಾಡ್ತಾರೆ, ಟ್ರೇಡ್ ಬೇಕು ಅಂದ್ರೆ ವಾರ್ ನಿಲ್ಸಿ, ಟೆರರ್ ವಾರ್ ನಿಲ್ಸಿ ಅಂತ. ಆದ್ರೆ ಯಾಕೆ ಡೊನಾಲ್ಡ್ ಟ್ರಂಪ್ ಮಾತಾಡಲ್ಲ, ಟೆರರ್ ನಿಲ್ಲಿಸ್ಬೇಕು, ಟೆರರ್ ನಿಲ್ಲಿಸ್ಬೇಕು ಅಂತ ಹೇಳಿ ಯಾಕೆ ಹೇಳಲ್ಲ? ಯಾಕೆಂದ್ರೆ ಟೆರರ್ನ ಹುಟ್ಟು ಹಾಕಿದೆ ಅವರು, ಟೆರರ್ನ ಸಾಕದೆ ಅವರು ಅಮೆರಿಕಾದವರು. ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟು ವೆಪನ್ಸ್ ಬೇಕಂತ ಕೊಡೋದೇ ಅವರು. ಅತಿ ಹೆಚ್ಚು ವ್ಯಾಪಾರ, ಯುದ್ಧ ಉಪಕರಣಗಳ ಮಾರಾಟ ಮಾಡಿ ಜೀವನ ಇಡೀ ದೇಶ ಕಟ್ಟಕ್ಕಂಥದ್ದು ಅಮೆರಿಕ. ಟ್ರೇಡ್ ಟೆರರ್ ಒಟ್ಟಿಗೆ ಆಗಲ್ಲ, ವಾಟರ್ ಬ್ಲಡ್ ಒಟ್ಟಿಗೆ ಹೋಗಲ್ಲ ಅಂತ ಹೇಳಿ ಮೋದಿ ಹೇಳ್ತಾರೆ. ಮೋದಿ ಹೇಳ್ತಾರೆ ಅಂದ್ರೆ ಟ್ರೇಡ್ ನೀವು ನಮ್ ಜೊತೆ ವ್ಯಾಪಾರನೂ ಮಾಡಂಗಿಲ್ಲ, ನೀವು ವ್ಯಾಪಾರನೂ ನಡೆಯಲ್ಲ, ನಮ್ ಜೊತೆ ಮಾತುಕತೆನೂ ನಡೆಯೋದಿಲ್ಲ. ಹಾಗೆ ನೀರು, ನಾವು ನೀರು ಬಿಡಲ್ಲ, ನೀವು ನಮ್ ರಕ್ತ ಹರಿಸಿದ್ರೆ ನಾವು ನೀರು ಬಿಡಲ್ಲ ಅಂತ ಹೇಳ್ತಾರೆ. ಆದ್ರೆ ನೀರು ಬಿಡ್ತಾ ಇದ್ದಾರೆ. ಸಿಂಧೂ ನದಿ ಒಪ್ಪಂದವನ್ನ ಕುರಿತಂತೆ ಪಾಕಿಸ್ತಾನದ ಹಣಕಾಸು ಸಚಿವ ಹೇಳ್ತಾರೆ, ನಮ್ಗೇನ್ ಸಿಂಧೂ ನದಿ ಏನ್ ತೊಂದರೆ ಇಲ್ಲ, ಅವರ ಟ್ರೀಟಿ ರದ್ದು ಮಾಡ್ಕೊಳ್ಳಿ, ನಮ್ಗೇನ್ ತೊಂದರೆ ಇಲ್ಲ, ನಮ್ಗೇನು ತೊಂದರೆ ಇಲ್ಲ. ಯಾಕಂದ್ರೆ ಅದು ಡ್ಯಾಮೇ ಇಲ್ಲ ನದಿಗೆ, ಅದಕ್ಕೆ ನೀರು ತಡೆಯಕ್ಕಾಗಲ್ಲ. ನೀವು ಕೆಲವು ಸಣ್ಣ ಸಣ್ಣ ಹೈಡ್ರೋ ಪ್ರಾಜೆಕ್ಟ್ಗಳಿಗೆ ನೀವು ನೀರು ಬಿಟ್ಕೋಬೇಕು, ನೀರು ಇಟ್ಕೋಬಹುದು. ಮತ್ತೆ ಆ ನೀರನ್ನು ಬಿಡ್ಲೇಬೇಕು ನೀವು. ಹೈಡ್ರೋ ಪವರ್ ಜನರೇಟ್ ಆದ್ಮೇಲೆ ನೀವು ನೀರು ಬಿಡ್ಲೇಬೇಕು, ನೀವು ನೀರನ್ನು ಕಟ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಹೇಳ್ತಾರೆ ಪಾಕಿಸ್ತಾನ, ನೋ ಓಕೆ, ನೀವು ಮಾಡ್ಕೊಳ್ಳಿ ಟ್ರೀಟಿ ಏನ್ ಬೇಕು ಹೇಳಿ ಅಂತ. ಇನ್ನು ಗ್ಲೋಬಲ್ ಟ್ರೇಡ್ ರೇಟಿಂಗ್ ಇಂಡಿ ಇದೆಯಲ್ಲ ಇನ್ಸ್ಟಿಟ್ಯೂಷನ್, ಅದೊಂದು GTRI, ಇದೊಂದು ಇವತ್ತು ಹೇಳಿದೆ. ಇವತ್ತು ಇಂಡಿಯಾ ಮತ್ತು ಪಾಕ್ ನಡುವೆ ಸುಮಾರು 10 ಮಿಲಿಯನ್ ಅರಬ್ ಅಮೆರಿಕನ್ ಡಾಲರ್ ಅಷ್ಟು ವ್ಯಾಪಾರ ನಡೆಯುತ್ತೆ. ಈ ಟ್ರೇಡ್ ರದ್ದಾಗ್ಬಿಟ್ರೆ ವ್ಯಾಪಾರ ನಿಂತೋಗ್ಬಿಡ್ತಾ? ನಿಂತೋಗಲ್ಲ. ನಿಮ್ಗೆ ಎಷ್ಟು ಗೊತ್ತಾ ನಿಮಗೆ, ಭಾರತದ ವಸ್ತುಗಳನ್ನ ದುಬೈ, ಸಿಂಗಾಪುರ್, ಕೊಲಂಬೋಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಲೇಬಲ್ ಚೇಂಜ್ ಮಾಡ್ಕೊಂಡು ಮತ್ತೆ ಅದನ್ನು ಪಾಕಿಸ್ತಾನ ಮಾರಾಟ ಮಾಡ್ತಾರೆ ವ್ಯಾಪಾರಿಗಳು. ಒಂದ್ ಕಡೆ ಮೋದಿನೇ ಹೇಳಿದ್ದಾರೆ, ವಿಡಿಯೋ ಹಾಕ್ತೀವಿ ನೋಡಿ ವಿಡಿಯೋ, ಸೈನಿಕರಿಗಿಂತ ಬಿಸ್ನೆಸ್ ಮನ್ಗಳು ಬಹಳ ಮುಖ್ಯ, ಅವರು ದೇಶ ಕಟ್ತಾರೆ ಅಂತ ಹೇಳ್ತಾರೆ ನರೇಂದ್ರ ಮೋದಿ. ಇದು ನರೇಂದ್ರ ಮೋದಿಯ ಮೆಂಟಾಲಿಟಿ, ನರೇಂದ್ರ ಮೋದಿಯ ಆಟಿಟ್ಯೂಡ್. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. Narendra Modi respects only business, trade, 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 traders, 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 crony capitalist, crony capitalist. Narendra Modi wants crony capitalist. Narendra Modi wants, loves crony capitalist. Narendra Modi loves trade, American trade, Russia trade.
ನಾವಿಲ್ಲಿ ಗಮನಿಸಬೇಕಾಗದ್ದು, ಲೇಬಲ್ ತೆಗೆದಾಕಿ ವ್ಯಾಪಾರ ಮಾಡ್ತಾನೆ ಇರ್ತಾರೆ. ಇಲ್ಲಿ ನೀವು ಹೇಳ್ತೀರಾ ಇಲ್ಲಿ ಏನಂತ, ನಾವು ರದ್ದು ಮಾಡ್ಬಿಟ್ಟಿದೀವಿ ಅಂತೇಳಿ. ಆದ್ರೆ ಇದೇ ವಸ್ತುಗಳನ್ನ ಬೇರೆ ದೇಶಕ್ಕೆ ತಗೊಂಡೋಗಿ ಲೇಬಲ್ ಚೇಂಜ್ ಮಾಡಿ ಒಂದು ಮಾಡ್ತಾರೆ. ಇದನ್ನ GTRI ಹೇಳ್ತಾ ಇದೆ. 10 ಅರಬ್ ಮಿಲಿಯನ್ ಡಾಲರ್ಸ್ ವ್ಯಾಪಾರ ನಡೆಯುತ್ತೆ ಭಾರತಕ್ಕೆ. ಮತ್ತು ಇಡೀ ಅಮೆರಿಕದ ಮಾರುಕಟ್ಟೆ ಯಾವ್ದಂದ್ರೆ ಭಾರತ. ಸೊ ಭಾರತದಲ್ಲಿ ಟೆನ್ಷನ್ ಆದ್ರೆ ಆ ಮಾರುಕಟ್ಟೆ ಬಿದ್ದೋಗುತ್ತೆ, ಅವ್ರಿಗೆ ಗೊತ್ತು. ಇಲ್ಲಿ ನಾವು ಮುಖ್ಯವಾಗಿ ಕೇಳಬೇಕಾಗದ ನರೇಂದ್ರ ಮೋದಿ ಪ್ರಶ್ನೆ ಏನು ಅಂತಂದ್ರೆ, ಟ್ರೇಡು ನಡೆಯಲ್ಲ, ಟ್ರೇಡು ನಡೆಯಲ್ಲ, ಟೆರರು ನಡೆಯಲ್ಲ, ವಾಟರು ಬ್ಲಡ್ ಎರಡೂ ನಡೆಯಲ್ಲ, ಆಯ್ತು ನಡೆಯಲ್ಲ. ಈ ಸೀಸ್ ಫೈರ್ ಈಗ ಆಪರೇಷನ್ ಸಿಂಧೂರ ಪಾಸ್ಡ್ ಅಂದ್ರಿ, ಹಾಗಾದ್ರೆ ಆಪರೇಷನ್ಸ್ ನಡೀತಾ ಇದೆ ಅಂತಂದ್ರೆ ನೀವೇ ಹೇಳ್ದಂಗೆ ಆಪರೇಷನ್ ಸಿಂಧೂರ ನಿಲ್ಸಿಲ್ಲ ಅಂತ ಆರ್ಮಿ ಹೇಳುತ್ತೆ. ಸೊ ಹಾಗಾದ್ರೆ ಸೀಸ್ ಫೈರ್ ಆಗಿದೆಯಾ ಇಲ್ವಾ? ಸೀಸ್ ಫೈರ್ ಆಗಿದೆ ಅನ್ನೋದಾದ್ರೆ ಅದನ್ನ ಘೋಷಣೆ ಅಮೆರಿಕ ಅಧ್ಯಕ್ಷ ಯಾಕೆ ಮಾಡಿದ್ರು? ಮತ್ತು ಅಮೆರಿಕ ಅಧ್ಯಕ್ಷ ಕ್ಲೇಮ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಯಾಕೆ ನೀವು ಯಾರು ಉತ್ತರ ಕೊಡ್ತಾ ಇಲ್ಲ? ಗೌರ್ಮೆಂಟ್ ಆಗ್ಲಿ, ಸಚಿವರಾಗ್ಲಿ, ವಿದೇಶಾಂಗ ಸಚಿವರಾಗ್ಲಿ, ಹೋಮ್ ಮಿನಿಸ್ಟರ್ ಆಗ್ಲಿ, ಡಿಫೆನ್ಸ್ ಮಿನಿಸ್ಟರ್ ಆಗ್ಲಿ, ಯಾಕೆ ಉತ್ತರ ಕೊಡ್ತಾ ಇಲ್ಲ? ನಿಮ್ ಕಿವಿ ಕೇಳಿಸ್ತಾ ಇಲ್ವಾ? ಕಣ್ಣು ಕಾಣಿಸ್ತಾ ಇಲ್ವಾ ನಿಮ್ಗೆ? ಕಣ್ಣು ಹಿಂಗೋಗಿದ್ಯಾ? ಕಿವಿ ಕಿವುಡಾಗಿದ್ಯಾ ನಿಮ್ಗೆ ಎಲ್ಲಾರ್ಗು? ನಿಮ್ಗೆ ಅದೇ ನಿಮ್ ಪರವಾಗಿ ಯಾಕೆ ಶಶಿ ತರೂರ್ ಮಾತಾಡ್ಬೇಕು? ನಿಮ್ಗೆ ಇಲ್ವಾ? ನಿಮ್ಗೆ ಬಾಯಿ ಇಲ್ವಾ? ಬುದ್ಧಿ ಇಲ್ವಾ? ಏನಿಲ್ಲ ನಿಮ್ಗೆ? ಯಾಕೆ ಶಶಿ ತರೂರ್ ಕೆಲ ಮಾತನಾಡಿಸ್ತೀರಾ ನೀವು? ಮತ್ತು ಇನ್ನು ಸತ್ತವರ ಕಣ್ಣೀರು ದುಃಖ ಆರಿಲ್ಲ, ಆಗ್ಲೇ ಬಿಜೆಪಿ ಈಗ ರಾಜಕೀಯ ಶುರು ಮಾಡಿದೆ. ನಾಳೆಯಿಂದ ತಿರಂಗ ಯಾತ್ರೆ ಆರಂಭವಾಗುತ್ತೆ. ಸೈನಿಕರು ಹಾಗ್ ಮಾಡಿದ್ರು, ಹೀಗ್ ಮಾಡಿದ್ರು, ಗೆದ್ರು ಅಂತೇಳಿ ಹೇಳ್ತಾ ಜೈ ಜೈ ತಿರಂಗ ಅಂತೇಳಿ ಘೋಷಣೆ ಮಾಡ್ತಾ, ಘೋಷಣೆ ಕೂಗ್ತಾ ಬಿಜೆಪಿಗರು ರೌಂಡ್ ಹಾಕ್ತಾರೆ. ಜನ ಕೂಡ ಅವರು ಕೂಡ ಜೈ ಕಾರ ಹಾಕಿ ಇದನ್ನ ಇಡೀ ಪಹಲ್ಗಾಮ್ ಘಟನೆಯನ್ನ ಮರ್ತು ಬಿಡ್ತಾರೆ. ಪುಲ್ವಾಮಾದಲ್ಲಿ ಆಗಿದೆ ಇದೇ ತಾನೇ. ಪುಲ್ವಾಮಾದ 40 ಜನ ಸತ್ರು ಸೈನಿಕರು. 300 ಕ್ವಿಂಟಾಲ್ RDX bomb ಅನ್ನ ವಾರಗಟ್ಲೆ ಸುತ್ಕೊಂಡು ಸುತ್ಕೊಂಡು ಎಲ್ಲ ಹಾಕ್ಬೇಕು ಎಲ್ಲ ಹಾಕ್ಬೇಕು ಅಂತ ಇಟ್ಕೊಂಡು ತಿರುಗಿ ಓಡಾಡ್ತಿದ್ರು ಬಾಂಬ್ ಇಟ್ಕೊಂಡು. ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಪ್ರಶ್ನೆ ಇಲ್ಲಿ ಯಾರೋ ಒಬ್ರು ಟ್ವೀಟ್ ಅಲ್ಲಿ ಕೇಳಿದ್ದಾರೆ. ನೀವು ಈ ಪ್ರಶ್ನೆ ನೀವು ಬಹಳ ಕೇಳ್ಬೇಕು ನೀವು ಇದನ್ನ. ಆಶೀಶ್ ಕೌಲ್ ಅಂದ್ರು ಪ್ರೊಫೆಸರ್ ಒಬ್ರು ಪ್ರಶ್ನೆ ಕೇಳ್ತಾರೆ. ಇದು ನಿಮ್ಗೂ ಈ ಪ್ರಶ್ನೆ ಉತ್ತರ ಸಿಕ್ಕುತ್ತಾ? ಸಿಕ್ಕಿದ್ರೆ ನೀವು ಟ್ವೀಟ್ ಮಾಡಿ, ನನಗೆ ರಿಪ್ಲೈ ಮಾಡಿ, ಕಮೆಂಟ್ ಮಾಡಿ. Now that the missiles and rockets have stopped flying, hopefully ಎಲ್ಲ ನಿಂತಿದೆ ಈಗ ಮಿಸೈಲ್ಗಳು, ರಾಕೆಟ್ಗಳು. As a citizen of India, want to the simple question. ಯಾರಾದ್ರೂ ನನಗೆ, ನಾನೊಬ್ಬ ಭಾರತ ನಾಗರಿಕ ಕೇಳ್ತೇನೆ, ಯಾರು ನಂಗೆ ಉತ್ತರ ಕೊಡ್ತೀರಾ ಅಂತ ಕೊಡ್ತೀರಾ ನೀವು? ನೋಡಿ ಪ್ರಶ್ನೆ ಏನು ಅಂತ. What is the name of the person who actually ordered the removal of the security grid in Pahalgam? Pahalgam ಅಲ್ಲಿ ಸೆಕ್ಯೂರಿಟಿಗೆ ಇದ್ದಂತ ಸೇನೆಯನ್ನು ತೆಗೆದಂತಹ ಮಹಾನುಭಾವ ಯಾರು?
Surely it was not Asim Munir, ಪಾಕಿಸ್ತಾನದ ರಕ್ಷಣಾ ಸಚಿವ ಅಲ್ಲ, ಅಂಡ್ ಪಾಕಿಸ್ತಾನ ಪ್ರಧಾನಿ ಶೆಹಬಾಜ್ ಶರೀಫ್ ಅಲ್ಲ. ಹಾಗಾದ್ರೆ ಯಾರು? This was not case of negligence where one soldier or two or one politician, one policeman or two or some CRPF personnel were sleeping. ಇದು ಇಡೀ ಒಬ್ಬ ಪೊಲೀಸ್, ಒಬ್ಬ ಮಿಲಿಟರಿ ಅಂತಲ್ಲ, ಎಲ್ಲರೂ ಇಡೀ ವ್ಯವಸ್ಥೆ ಮಲ್ಕೊಂಡಿತ್ತಲ್ಲ, ಯಾಕೆ? Someone obviously ordered the removal of the security grid. ಏನಲ್ಲಿ ಇಡೀ ಸೆಕ್ಯೂರಿಟಿ ವ್ಯವಸ್ಥೆ ಇತ್ತಲ್ಲ, ಅಲ್ಲಿ ಟೂರಿಸ್ಟ್ ಬರ್ತಾರೆ, ಅವ್ರ ರಕ್ಷಣೆ ಇರಬೇಕು ಅಂತ ಹೇಳಿ. ಯಾಕಂದ್ರೆ ಸೆನ್ಸಿಟಿವ್ ಏರಿಯಾ ಅದು ಪಹಲ್ಗಾಮ್, ಅದು ಜಮ್ಮು ಕಾಶ್ಮೀರ. ಅಲ್ಲಿ ಇತ್ತಲ್ಲ, ಆ ಸೇನಾ ತುಕಡಿಯನ್ನ ತೆಗೆದವ್ರು ಯಾರು? The person brought us close to nuclear war. ಇವತ್ತೇನು ಪ್ರಧಾನಿ ನರೇಂದ್ರ ಮೋದಿ ಹೇಳ್ತಾ ಇದ್ರೆ, ನ್ಯೂಕ್ಲಿಯರ್ ಥ್ರೆಟ್ ಇದೆ, ನನ್ನ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ಗೆ ಎದುರಲ್ಲ ಅಂತ ಹೇಳ್ತಾರೆ. ಆ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ ಪಾಕಿಸ್ತಾನ ಮಾಡೋ ಹಾಗೆ ಮಾಡ್ಕೊಂಡ ಮಹಾನುಭಾವ ಯಾರು? That person is terrorist. Who is he? ಯಾರವರು? ಯಾರವರು? ನಿಮ್ಗೇನಾರು ಉತ್ತರ ಕೊಟ್ರೆ ನನಗೆ ಹೇಳಿ ಯಾರವರು ಅಂತ ಹೇಳಿ. ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ ಯಾರವರು. ಉತ್ತರ ನೀವು ಬರೀರಿ, ಚರ್ಚೆ ಮಾಡೋಣ. ಇನ್ನು ಸಾಕಷ್ಟು ವಿಷಯಗಳಿದೆ, ಮತ್ತೆ ಬೇರೆ ಬೇರೆ ವಿಡಿಯೋಗಳ ಮೂಲಕ ಬರ್ತೇನೆ. ಅಲ್ಲಿವರೆಗೂ SION kannada ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಜೈ ಹಿಂದ್, ಜೈ ಜವಾನ್. ನಮಸ್ಕಾರ.